ಓಹೋ ಸಾಹೇಬ್ರೆ, ಯಾಕೆ ಹಿಂಗ್ ಸಪ್ಗಿದ್ದೀರ ನೀವು? ಏನಾಯ್ತು ಆಗ್ಬಾರ್ದಂತದ್ದು?
ಅಯ್ಯೋ, ಏನು ಹೇಳ್ದೆ ಹೇಳಿ ಕೊಟ್ರೆ ಅಣ್ಣ, ಮುಗೀತು. ಇನ್ನು ನಮ್ಮದು ಕತೆಗೆ ಒಂದು ತಿಂಗಳಿಗೆ ಮುಗೀತು. ನಮ್ಮದು ಏನು ಜೋರಿಗೆ ವ್ಯಾಪಾರಗೆ ಆಗಲ್ಲ. ಶ್ರಾವಣ ಮಾಸಕ್ಕೆ ಬಂತಲ್ವಾ, ನಿಮ್ಮದು ಭಾಳಷ್ಟು ಮಂದಿಗೆ ಚಿಕನ್ಗೆ ತಿನ್ನಲ್ಲ, ಮಟನ್ಗೆ ತಿನ್ನಲ್ಲ, ಮೀನಿಗೆ ತಿನ್ನಲ್ಲ. ನಾವು ಎಲ್ಲಿಗೆ ಹೋಗಬೇಕು?
ಓಹೋ, ಅದ ನಿಮ್ಮ ಸಮಾಚಾರ. ಏನು ಮಾಡೋಕ್ಕಾಗಲ್ಲ. ನಾವು ಶ್ರಾವಣ ಮಾಸದಲ್ಲಿ ಚಿಕನ್ ತಿನ್ನಲ್ಲ, ಮಟನ್ ತಿನ್ನಲ್ಲ, ಮೀನು ಮೊಟ್ಟೆ ಯಾವ್ದು ತಿನ್ನಲ್ಲ. ಸೊಪ್ಪು ಸದೆ ತರಕಾರಿ ಗೆಡ್ಡೆಗಳು ಇವನ್ನೇ ತಿನ್ಕೊಂಡಿರೋದು ನಾವು. ಇವಾಗಿಂದ ಹಬ್ಬಗಳು ಶುರು. ಏನ್ ತಲೆ ಕೆಡಿಸ್ಕೊಬೇಡ್ರಿ, ಹುಟ್ಸಿದವರು ಉಲ್ಮೇಶ್ನಂಗಿರ್ತಾನೇನು? ಯಾವ್ದಾರ ಒಂದು ವ್ಯಾಪಾರ ಇದ್ದೇ ಐತಲ್ಲ. ಈ ಒಂದು ತಿಂಗಳು ನೀವು ಕೋಳಿ ಅಂಗಡಿ ಬಾಗಿಲು ಹಾಕ್ಬಿಟ್ಟು ತರಕಾರಿ ಮಾರ್ರಿ ನೀವು, ಒಳ್ಳೆ ವ್ಯಾಪಾರ ಆಗುತ್ತೆ.
ಹ್ಞೂ ಕೊಟ್ರೆ ಅಣ್ಣ, ನಮ್ಮದು ಅದೇಗೆ ವ್ಯಾಪಾರ ಮಾಡಬೇಕು ಅಂತ ಮನೇಲಿ ತೀರ್ಮಾನಗೆ ಮಾಡಿಬಿಟ್ಟಿದ್ದೆ. ನಮ್ಮದು ಮನೆಯವ್ರದ್ದು ಭಾನುಪ್ರಿಯ ಇದ್ದೆಲ್ಲ ಹಂಗು ಹಿಂಗು ಸಂತೆಗೆ ಹೋಗಿ ವ್ಯಾಪಾರಗೆ ಮಾಡ್ತದೆ. ನಾವು ಇಂದು ಒಂದು ತಿಂಗಳು ಅದನ್ನೇ ಮಾಡಾಗೆ ಅಂತ ತೀರ್ಮಾನಗೆ ಮಾಡ್ಕೊಂಡಿದ್ದೀವಿ. ನಮ್ಮದು ಭಾನುಪ್ರಿಯ ಮನೆಯವ್ರದ್ದು ಇದ್ದಾರಲ್ಲ, ಅವ್ರ ಜೊತೆ ಹೋಗಿ ತರಕಾರಿಗೆ ವ್ಯಾಪಾರ ಮಾಡೋಣ ಅಂತ ತಿಳ್ಕೊಂಡಿದ್ದೀವಿ. ಏ ಏ ಯಾವ್ದಾದ್ರು ಮಾತಾಡೋದು ಅದು? ಹಾಂ, ಯಾವ್ದಾದ್ರು ಮಾತಾಡೋದು? ಗೆಡ್ಡೆ ಗೆಣಸು ತರಕಾರಿ ಅನ್ಕೊಂಡು.
ಓಹೋ, ಪುಟ್ರಂಗಜ್ಜಿ ಅವರು ಬಂದ್ಬಿಟ್ರಾ? ಅದೇ ಸಾಹೇಬ್ರು ಕೇಳ್ತಿದ್ರು, ಶ್ರಾವಣ ಮಾಸ ಶುರು ಆಯ್ತಲ್ಲ, ಇನ್ಯಾರು ಚಿಕನ್ ಮಟನ್ ತಿನ್ನಲ್ಲ, ನಾವೇನ್ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ತಿದ್ರು. ಅದಕ್ಕೆ ತರಕಾರಿ ವ್ಯಾಪಾರ ಮಾಡ್ರಿ ಸಾಹೇಬ್ರೆ ಅಂತ ಹೇಳ್ತಿದ್ದೆ.
ರೀ ಸಾಹೇಬ್ರೆ, ಸುಮ್ಮನೆ ಅತ್ತಾಗೆ. ಒಂದು ತಿಂಗಳು ಚಿಕನ್ ತಿನ್ನಿಲ್ಲ ಅಂತಂದರೆ ಏನಾಗಲ್ಲ. ನಾವು ತಿನ್ನಲ್ಲ. ನಾವು ನಿಮಗೆ ವ್ಯಾಪಾರ ಮಾಡಬೇಕು ಅಂತಂದರೆ ಅವನು ಹೇಳಿದ್ದು ಕೊಟ್ಟರೆ ಹೇಳಿ ಕರೆಕ್ಟು. ಸೊಪ್ಪು ತರಕಾರಿ ಹಾಕಲ್ರಿ, ಅದು ಯಾಕೆ ವ್ಯಾಪಾರ ಆಗಲ್ಲ, ಯಾಕೆ ಜೀವನ ನಡೆಯಲ್ಲ ನಾನು ನೋಡ್ತೀನಿ. ಹಾಂ, ಒಳ್ಳೇದಾಗುತ್ತೆ ನಿಮಗೆ. ತಲೆ ಕೆಡ್ಸ್ಕೊಬೇಡ್ರಿ, ನಗ್ತಾ ನಗ್ತಾ ಇರ್ರಿ, ಒಳ್ಳೆ ಕೆಲಸ ಮಾಡ್ಕೊಂಡು ಬದುಕ್ರಿ. ಸರಿ ಕಣ್ಪುಟ್ರಂಗಜ್ಜಿ, ಆಯ್ತು, ಹಂಗೆ ಮಾಡ್ತೀನಿ ನಾನು. ಹ್ಞೂ ಸರಿ, ಈ ಕಡೆ ಬರ್ರಿ. ನನಗೋಸ್ಕರ ಹೆಣ್ಮಕ್ಳು ಕಾದ್ಕೊಂಡು ಕೂತವ್ರೆ, ನಾನು ಹೋಗ್ಬೇಕು. ಹ್ಞೂ
ಯಾಕಜ್ಜಿ ಕಾದ್ಕೊಂಡ್ ಕೂತಿರೋದು ಊರಿನ ಹೆಣ್ಮಕ್ಳು? ಏನಾರ ವಿಶೇಷ ಐತೆ?
ಐತೆ ಐತೆ, ನಾನು ಅಲ್ಲೇ ಹೋಗಿ ಹೇಳೋದು, ನಿಮಗಿಲ್ಲಿ ಹೇಳಲ್ಲ. ಈ ಕಡೆ ಬರ್ರಿ, ಸೈಡಿಗೆ ಬರ್ರಿ, ನಾನು ಹೋಗ್ಬೇಕು.
ಪುಟ್ರಂಗಜ್ಜಿ ಈ ಹೈ ಸ್ಪೀಡ್ನಾಗ ಹೋಗ್ತೈತೆ ಅಂತಂದ್ರೆ ಏನೋ ದೊಡ್ಡ ಸಮಾಚಾರನೇ ಐತೆ ಕಣ್ರಿ ಸಾಹೇಬ್ರೆ. ತಲೆ ಕೆಡ್ಸ್ಕೊಬೇಡ್ರಿ, ಬಿಡ್ರಿ, ಹೋಗ್ಲಿ ಅತ್ಲಾಗೆ, ಜೀವನ ನಡೀತಾ, ತಲೆ ಕೆಡ್ಸ್ಕೊಬೇಡ್ರಿ, ನಡೀರಿ ಹೋಗೋಣ. ಹಾಗಾದ್ರೆ ಅಮ್ಮಯ್ಯ ಎಲ್ಲ ಸೇರ್ಕೊಂಡ್ಬಿಟ್ಟಿದ್ದೀರಾ? ಹಾ ಹ್ಞೂ ಕಣ್ರಿ ಅದ್ಮೇಲಕ್ಕ. ಹಾಂ, ಪುಟ್ರಂಗಜ್ಜಿನೂ ಬರುತ್ತೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು, ಏನೋ ಹೇಳ್ತೀವಿ ಅಂತ ಹೇಳಿದ್ರ, ಬರಕ್ಕೆ ಹೇಳಿದ್ರ ಅತ್ಲಾಗೆ. ನೋಡ್ರಿ, ಅದಕ್ಕೆ ಎಲ್ಲ ಬಂದೇವು ನಾವು. ನಿಮ್ಮಂಗೇನೆ ನಮಗೂ ಬರಕ್ಕೆ ಹೇಳಿದ್ದು ಪುಟ್ರಂಗಜ್ಜಿ, ಹಂಗಾಗಿ ನಾನು ಬಂದು ಕುತ್ಕೊಂಡೆ ನೋಡು. ಊರಿನ ಹೆಣ್ಮಕ್ಳೆಲ್ಲ ಇಲ್ಲ ಬಂದು ಸೇರ್ಕೊಂಡಿದ್ದಾರೆ. ಅದೇನು ಹೇಳ್ದಪ್ಪ ಪುಟ್ರಂಗಜ್ಜಿ?
ಬಂದ್ರಿ ಪುಟ್ಟರಂಗಜ್ಜಿ? ಅಯ್ಯೋ ನೋಡ್ರಿ, ನೀವು ಬಂದ್ರಿ ಅಂತ ಹೇಳ್ಬಿಟ್ಟು ನಾವು ಅಲ್ಲೇ ಬಂದು ಒಂದು 15-20 ನಿಮಿಷ ಆಗಿದೆ. ನೀವು ಬಂದಿಲ್ಲದೆ ನೋಡಿ ನಮ್ಗೊಂಚೂರು ಬೇಜಾರಾಗಿದೆ. ನೀವು ಬಂದಿದ್ದು ನೋಡಿ, ನೋಡು ಮುಖ ಹೆಂಗೆ ಕಮಲದಂತೆ ಅರಳುತ್ತು ನೋಡಿ ನಮ್ಮ ಮುಖಗಳು.
ಹೌದೇನ್ರಿ? ಅಬ್ಬಬ್ಬಬ್ಬ, ಸಾರ್ಥಕ ಆಯ್ಬಿಡತ್ತಾಗೆ. ಹಾಂ, ಸಾರ್ಥಕ ಆಯ್ತು ಅತ್ಲಾಗೆ. ನೋಡು, ನಿನ್ನೆ ಭೀಮನ ಅಮಾವಾಸ್ಯೆ ಆಯ್ತು, ಅದ್ರ ಮಾತ್ರ ಎಲ್ಲ ಗೊತ್ತೇ ನಿಮಗೆ? ಹಾಂ.
ಗೊತ್ತಿಲ್ಲ ಕಣ್ ಪುಟ್ಟರಂಗಜ್ಜಿ, ಆದ್ರೆ ನಮ್ಮ ಮನೆಯವ್ರನ್ನ ಚೇರ ಕೂರಿಸಿ ಪಾದ ತೊಳೆದು ಹೂವು ಇಟ್ಟು Padapooja ಮಾಡಿದ್ವಿ. ಅಷ್ಟೇ, ಇನ್ನೇನು ಮಾಡ್ಲಿಲ್ಲ ನಾನು.
ಕೇಳ್ತೀನಿ ನೋಡು. ಹ್ಞೂ, ಅದ್ರ ಕತೆ ನಾನು ಹೇಳಕ್ ಬಂದಿರೋದು. ಭೀಮನ ಅಮಾವಾಸ್ಯೆ ಮಹತ್ವನ ನಾನು ಹೇಳಕ್ ಬಂದಿರೋದು.
ಅಯ್ಯ ಅದ್ಯಾಕಜ್ಜಿ ಹಂಗೆ ನಿಂತ್ಕೊಂಡಿದ್ಯಾ? ಕುತ್ಕ ಬಾಯಿಲಿ ಕುತ್ಕೊಂಡು ಮಾತಾಡೋಣ ಬಾಯಿಲಿ. ನಮಗೂ ಆ ಕಥೆನ ಕೇಳ್ಬೇಕು. ಭೀಮ್ ಅಮಾವಾಸ್ಯೆ ಯಾಕೆ ಮಾಡ್ತಾರೆ ಅಂತ ತಿಳ್ಕೊಬೇಕು. ಬಾಯಿಲಿ ಹತ್ರಕ್ಕೆ ಬಾ, ನಮ್ಗೆಲ್ಲ ಗೊತ್ತಾಗಂಗೆ ಹೇಳು.
ಬಂದೆ ಬಂದೆ, ನಾನು ಬಂದೆ. ನಾನು ಬಂದಿರೋದಕ್ಕೆ ನಿಮ್ಮ ಕತೆ ಹೇಳೇ ಹೋಗೋದು. ಹ್ಞೂ, ಬರೀ ಕತೆ ಹೇಳೋದಷ್ಟೇ ಅಲ್ಲ, ನಿಮ್ಮ ನಿಮ್ಮ ಗಂಡುಗಳಿಗೆ ಆಯುಸ್ಗಳನ್ನ ಹೆಚ್ಚು ಮಾಡೋಕ್ಕೆ ಒಂದು ಉಪಾಯ ತಂದಿದ್ದೀನಿ. ಆ ಉಪಾಯನೇ ನಾನು ಹೇಳಕ್ ಬಂದಿರೋದು. ನೀಟಾಗಿ ಫಾಲೋ ಅಪ್ ಮಾಡ್ಬೇಕು ನೀವು.
ಅಜ್ಜಿ ಹೇಳ್ರಿ. ಅಜ್ಜಿ ತಡ್ಕೊಳಕ್ಕಾಗ್ತಲ್ಲ, ಹೇಳ್ರಿ.
ಕೇಳ್ರಿ ಕೇಳ್ರಿ, ಹೇಳ್ತೀನಿ. ಗಮನ ಇಟ್ಟು ಕೇಳ್ರಿ, ಆ ಕಡೆ ಈ ಕಡೆ ತಿರುಗ್ಬೇಡ್ರಿ. ಹ್ಞೂ, ಗಮನ ಇಟ್ಟು ಕೇಳ್ರಿ. ಆಯಿತು ಆಯಿತು, ಹೇಳ್ರಿ ಹೇಳ್ರಿ, ಕೇಳ್ತೀವಿ. ಒಂದು Sowrashtra ಅಂತ ಒಂದು ದೇಶ, ಅದೇ ಇವಾಗಿನ Gujarat ಐತಲ್ಲ, ಅದೇ ರಾಜ್ಯ. ಅಲ್ಲಿ ಒಬ್ಬ vajrabaahu ಅಂತ ರಾಜ ಇರ್ತಾನೆ. ಅವನಿಗೆ ಒಬ್ಬ ವಯಸ್ಸಿಗೆ ಬಂದಿರೋ ಮಗ Jayasheela ಅಂತ ಇದ್ದಾನೆ. ಅವನು ಇಬ್ರು ತಂದೆ ಮಕ್ಕಳು ಆಳ್ವಿಕೆ ಮಾಡ್ತಾ ಇರ್ತಾರೆ. ಯುವರಾಜ ಏನು ತಂದೆ ಹೆಂಗೆ ಹೇಳ್ಕೊಡ್ತಾನೆ ಹಂಗೆ ವಿದ್ಯೆ ಕಲಿತಾ ಯಾವ ರೀತಿ ರಾಜ್ಯ ಬರ ನೋಡೋಕೆ ಹೇಳ್ಕೊಂತ ಕೇಳ್ಕೊಂತ ಹೋಗ್ತಿರ್ತಾನೆ. ಹೀಗೆ ಒಂದ್ ದಿವಸ ಯುವರಾಜ Jayasheela ಇದ್ದಾನಲ್ಲ, ಅದೇ ಮಹಾರಾಜನ ಮಗ, ಅವನಿಗೆ ಸತ್ತೋಗ್ಬಿಡ್ತಾನೆ. ರಾಜಂಗೆ ಒಂಥರ ಆಶ್ಚರ್ಯ ಆಗ್ಬಿಡುತ್ತೆ, ಏನಪ್ಪ ಹಿಂಗಾಗ್ಬಿಡ್ತು, ಮಗ ಸತ್ತೋಗ್ಬಿಟ್ನಲ್ಲ ಅಂತ ಹೇಳ್ಬಿಟ್ಟು. ಅವಾಗ ಮಹಾರಾಜ ಹೇಳ್ತಾನೆ ಊರ್ ಜನಗಳಿಗೆಲ್ಲ, ಯಾರು ನನ್ನ ಮಗನ ಮದುವೆ ಆಗ್ತಾರೋ ಅವರಿಗೆ ಅರ್ಧ ರಜೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಘೋಷಣೆ ಮಾಡ್ಬಿಡ್ತಾನೆ. ಆವಾಗ ಇಡೀ ಊರೆಲ್ಲ ಇದೇ ಸುದ್ದಿ ಆಗ್ಬಿಡುತ್ತೆ. ಅವಾಗ ಏನಪ್ಪ ಹಿಂಗಾಗ್ಬಿಡ್ತು, ಮಹಾರಾಜರು ಹಿಂಗೆ ಘೋಷಣೆ ಮಾಡ್ಬಿಟ್ಟಿದ್ದಾರೆ ಅತ್ಲಾಗೆ ಅಂತ ಹೇಳ್ಬಿಟ್ಟು ಊರೆಲ್ಲ ಇದೇ ಸುದ್ದಿ ಹರ್ಕೊಂಡ್ಬಿಡುತ್ತೆ. ಅವಾಗ ಏನಾಯ್ತು ಪುಟ್ಟರಂಗಜ್ಜಿ? ಅವಾಗ ಊರಲ್ಲಿ ಯಾರು ಹೆಣ್ಣು ಕೊಡೋಕೆ ಮುಂದೆ ಬರಲ್ಲ. ಒಂದು ಅಜ್ಜ ಇರುತ್ತೆ, ಬ್ರಾಹ್ಮಣ ಅಜ್ಜ, ಅವ್ರಿಗೊಂದು ಮಗಳಿರ್ತಾರೆ. ಅವರು ನಾನು ಈ ಹುಡುಗಿಗೆ ಮದುವೆ ಮಾಡೋಕ್ಕಾಗಲ್ಲ, ನನ್ನ ಕೈ ಶಕ್ತಿ ಇಲ್ಲ ಅಂತ ಹೇಳ್ಬಿಟ್ಟು ಈ ಹುಡುಗಿನೇ ಸತ್ತೋಗಿರೋ ಯುವರಾಜ್ ಕುಮಾರಂಗೆ ಮದುವೆ ಮಾಡ್ಕೊಡೋಕ್ಕೆ ಒಪ್ತು ಬಿಡ್ತಾನೆ ಅತ್ಲಾಗೆ. ಎಲ್ಲ ಹೆಣ್ಣನ್ನ ಸಿಂಗಾರ ಮಾಡ್ಕೊಂಡು ಹೆಣನೂ ಸುಡ್ಬೇಕಲ್ಲ ಅತ್ಲಾಗೆ, ಹೆಣನೂ ಸುಡ್ಬೇಕು, ಈ ರಾಜ್ಕುಮಾರನ ಮದುವೆ ಆಗ್ಬೇಕತ್ಲಾಗೆ. ತಾಳಿ ಕಟ್ಸ್ಬಿಡ್ತಾರೆ ಅತ್ಲಾಗೆ. ಭಾಗೀರಥಿ ನದಿ ಹತ್ರ ತಾಳಿಯಲ್ಲಿ ಕಟ್ಸ್ಬಿಟ್ಟು ಅಲ್ಲೂ ಚಿತೆ ಇರುತ್ತೆ, ಚಿತೆ ಮೇಲೆ ಯುವರಾಜ್ಕುಮಾರನ ಮಲಗಿಸ್ಬಿಡ್ತಾರೆ. ಈ ಹುಡುಗಿ ಏನು ಮಾಡುತ್ತೆ, ಜೋರಾಗಿ ಹತ್ತು ಬಿಡುತ್ತೆ, ಧಾರಾಕಾರ ಮಳೆ ಸುರಿದು ಬಿಡುತ್ತೆ ಅತ್ಲಾಗೆ. ಬೆಂಕಿ ಹಚ್ಚಕ್ಕೆ ಬಿಡೋದೇ ಇಲ್ಲ. ದೇವ್ರು ಏನು ಮಾಡುತ್ತೆ, ಆ ಚಿತೆ ಬೆಂಕಿ ಹಚ್ಚಕ್ಕೆ ಬಿಡಲ್ಲ, ಧಾರಾಕಾರ ಮಳೆ ಸುರಿಸ್ಬಿಡುತ್ತೆ ಅತ್ಲಾಗೆ. ಹೆಣ ಸುಡಕ್ಕೆಲ್ಲ ಬಂದಿದ್ರಲ್ಲ ಜನಗಳು, ಎಲ್ಲ ಜಲ್ಲಾಪಿಲ್ಲಿ ದಿಕ್ಕಾಪಾಲ ಓಡೋಗ್ಬಿಡ್ತಾರೆ. ಮಹಾರಾಜನ ಹೇಳ್ತಾನೆ, ನೀನು ಬಾರಮ್ಮ, ಹೆಣ ಬಿಟ್ಬಿಟ್ಟು ಈ ಕಡೆ ಬಾರಮ್ಮ ಅಂತ ಹೇಳ್ತಾನೆ. ಆದರೆ ಸೊಸೆ ಏನು ಮಾಡ್ತಾಳೆ, ಮಾತು ಕೇಳಲ್ಲ, ಅಲ್ಲೇ ಆ ಚಿತೆ ಹತ್ರನೇ ದಿನವೆಲ್ಲ ಕಳೆದು ಬಿಡ್ತಾಳೆ ಅತ್ಲಾಗೆ.
ಏನಜ್ಜಿ ಹಿಂಗೂ ಐತನಜ್ಜಿ ಕತೆ? ಅಪ್ಪ ಕೇಳಕ್ಕೆ ಒಂಥರ ಆಗ್ತೈತೆ, ಹೇಳ್ರಿ.
ಅವಾಗ ಅವರಮ್ಮ Jyothirbheemeshwara ವ್ರತಕ್ಕೆ ಪ್ರತಿ ದಿವಸ ಕಡುಬು, ದೀಪ, ಕಾಳಿಕಾಂಬ ದೀಪ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತಿದ್ರು ಇವರು. ಈ ಹುಡುಗಿನ ಪಾಪ ಹಂಗೆ ಮಾಡ್ತಾಳೆ. ಏನು ಮಾಡ್ತಾಳೆ, ಅಲ್ಲಿ ಸುತ್ತಮುತ್ತ ಇರುತ್ತಲ್ಲ ಮಣ್ಣು, ಅದು ತಾಂಡು ದೀಪ ಮಾಡ್ಬಿಡ್ತಾಳೆ. ಮರ ಬಿದ್ದೋಗಿರುತ್ತೆ, ಆ ಮರದ ಚಕ್ಕೆ ತಾಂಡು ಅದರಲ್ಲಿ ನಾರು ಇರ್ತಾವಲ್ಲ, ನಾರು ತಗೊಂಡ್ಬಿಟ್ಟು ಬತ್ತಿ ಮಾಡ್ತಾಳೆ. ಎಣ್ಣೆ ಹುಡ್ಕಿದ್ರೆ ಸಿಗ್ಬೇಕಲ್ಲ, ಎಲ್ಲಿ ಹೋದ್ರು ಮಳೆ. ಆ ನೀರನ್ನೇ ತಕೊಂಡು ಆ ದೀಪಕ್ಕೆ ಹಾಕ್ತಾಳೆ. ಹಚ್ತಾಳೆ, ಬೆಂಕಿ ಹತ್ಕೊಂಡ್ಬಿಡುತ್ತೆ ಮಾತ್ಲಾಗೆ, ದೀಪ ಹಚ್ಬಿಡುತ್ತೆ. ಆಮೇಲೆ ಮಣ್ಣಲ್ಲೇ ಕರ್ಗಡ್ ಮಾಡ್ತಾಳೆ, ಕರ್ಗಡ್ ಮಾಡಿ ಇಡ್ತಾಳೆ. ಇನ್ನೂ ಮಾಡ್ಬೇಕಲ್ಲ, ಪೂಜೆ ಮಾಡ್ಬೇಕಲ್ಲ, ಯಾರು ಬಂದು ಹೊಡಿಬೇಕು ಪೂಜೆ ಮಾಡೋಕ್ಕೆ, ಯಾರು ಬರಲ್ಲ. ಯುವ ದಂಪತಿಗಳು ಬೇಕಾದ್ರೆ ಬಂದ್ಬಿಡ್ತಾರೆ ಆ ಟೈಮಿಗೆ. ಆವಾಗ ಏನಮ್ಮ ಏನು ಮಾಡ್ತಿದ್ದೆ ನೋಡ್ರಿ, ಹಿಂಗಾಗ್ಬಿಟ್ಟೈತೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆ ಹುಡುಗಿ ಇರೋ ಘಟನೆ ಎಲ್ಲ ವಿಚಾರಿಸ್ತಾಳೆ. ಅವಾಗ ಆ ಹುಡುಗಿ ಏನು ಮಾಡ್ತಾಳೆ, ದೀಪ ಹಚ್ಬಿಡ್ತಾಳೆ. ದೀಪ ಹಚ್ಬಿಡ್ತಾಳೆ. ಶಿವ ಪಾರ್ವತಿ ದೇವ್ರುಗಳು ಮ್ಯಾಲಿಂದ ಕೂತ್ಕೊಂಡು ನೋಡ್ತಿರ್ತಾರೆ ಇದನ್ನ. ಮ್ಯಾಲಿಂದ ಕೂತ್ಕೊಂಡು ನೋಡ್ತಿರ್ತಾಗೆ ಆಶ್ಚರ್ಯ ಆಗ್ಬಿಟ್ಟು ಭಕ್ತಿಗೆ ಒಲ್ದ್ಬಿಟ್ಟು ಪ್ರತ್ಯಕ್ಷ ಆಗ್ಬಿಡ್ತಾರೆ. ಪ್ರತ್ಯಕ್ಷ ಆದ ಕೂಡಲೇ ಅವ್ರಿಗೆ ಏನು ಮಾಡ್ತಾಳೆ, ದೇವ್ರೇ ನನಗೆ ಯಾಕೆ ಈ ರೀತಿ ಮಾಡಿದೆ, ನಾನು ಏನು ತಪ್ಪು ಮಾಡಿದೆ ಅಂತ ಈ ರೀತಿ ಮಾಡ್ಬಿಟ್ಟು ಗಳ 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 ಹತ್ತು ಬಿಡ್ತಾಳೆ. ಅವಾಗ ದೇವ್ರು ಹೇಳುತ್ತೆ, ಶಿವ ಪಾರ್ವತಿಯರು ಕೇಳ್ತಾರೆ, ಏನು ವರ ಬೇಕು ನಿಂಗೆ ಹೇಳಮ್ಮ, ನಾನು ನೆರವೇರಿಸ್ಕೊಡ್ತೀನಿ ಅಂತ ಹೇಳುತ್ತೆ. ಆವಾಗ ಹೆಣ್ಮಗಳು ನನ್ನ ಗಂಡಂಗೆ ಜೀವ ಬರ್ಸು ಅಂತ ಹೇಳಿ ವರ ಕೇಳ್ತಾಳೆ. ಶಿವ ಪಾರ್ವತಿ ಮೆಚ್ಬಿಟ್ಟತ್ಲಾಗೆ ತಾತಾಸ್ತು ಅಂತ ಹೇಳ್ಬಿಟ್ಟು ವರ ಕೊಟ್ಬಿಡ್ತಾಳೆ. ಅವ್ನು ಸತ್ತೋಗಿರ್ತಾನಲ್ಲ ಯುವರಾಜ್ ಕುಮಾರ Jayasheela ಎದ್ದು ಬಂದ್ಬಿಡ್ತಾನೆ. ಆ ಹುಡುಗಿ ಹೆಣ್ಮಗಳದಾಳಲ್ಲ, ರಾಜನ್ ಸೊಸೆ, ಫುಲ್ಲು ಖುಷಿ ಆಗ್ಬಿಡ್ತಾಳೆ ಅತ್ಲಾಗೆ. ಅವತ್ತೇ ಆಷಾಢ ಮಾಸೆಯ jyothirbheemeshwara ದಿನ ಅವತ್ತು. ಅವತ್ತೇ ಆಷಾಢ ಮಾಸ, ಹಂಗಾಗಿ ಅವತ್ತು ಭೀಮನ ಅಮಾವಾಸ್ಯೆ ಅಂತ ಹೇಳ್ಬಿಟ್ಟು ಅವತ್ತು ಆಗ್ಬಿಡುತ್ತೆ ಅತ್ಲಾಗೆ. ಆ ದಿನನ jyothirbheemeshwara ವ್ರತ ಅಂತ ಕರೀತಾರೆ, ಭೀಮನ ಅಮಾವಾಸ್ಯೆ ಅಂತಾನೂ ಕರೀತಾರೆ. ಅಲ್ಲೇ ಗಂಡ ಹೆಂಡ್ತಿನುವ ಶಿವ ಪಾರ್ವತಿಯರಿಗೆ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಡು ಅನುಗ್ರಹ ಪಡೆದುಕೊಂಡ್ಬಿಡ್ತಾರೆ. ಆ ಹೆಣ್ಮಗಳು Jayasheela ಯುವರಾಜ್ ಕುಮಾರಂಗೆ ನಡೆದ ಘಟನೆ ಎಲ್ಲ ಹೇಳ್ತಾಳೆ. ಹೌದಾ ಅಂತ ಹೇಳ್ಬಿಟ್ಟು ಯುವರಾಜ್ ಕುಮಾರನು ಆಶ್ಚರ್ಯ ಪಟ್ಬಿಡ್ತಾನೆ. ಆವತ್ತಿನ ದಿವಸ ಭಾಳ ಶ್ರೇಷ್ಠವಾದ ದಿವಸ. ಹಂಗಾಗಿ ಭೀಮನ ಅಮಾವಾಸ್ಯೆ ದಿವಸ ಗಂಡನ್ನ ಕೂರ್ಸ್ಕೊಂಡ್ಬಿಟ್ಟು Padapooja ಮಾಡಿ ನಮಸ್ಕಾರ ಮಾಡಿ ಅಡ್ಡ ಬೀಳೋದು. ಆವಾಗ ಆಯಸ್ಸು, ಆರೋಗ್ಯ, ಅಂತಸ್ತು ಎಲ್ಲ ಹೆಚ್ಚಾಗುತ್ತೆ, ಗಂಡನಿಗೆ ಆಯಸ್ಸು ಜಾಸ್ತಿ ಆಗುತ್ತೆ ಅಂತ ಅವತ್ತಿಂದು ಮಹಿಮೆ ಐತೆ, ಪ್ರತೀತಿ ಇದೆ ಕಣಮ್ಮ. ಇಷ್ಟೇ ಭೀಮನ ಅಮಾವಾಸ್ಯೆ ಇಷ್ಟು ಮಹತ್ವವಾದ ದಿನ. ನೀವು ಅಷ್ಟೇ ಭೀಮನ ಅಮಾವಾಸ್ಯೆ ದಿವಸ ಈ ಕೆಲಸನ ತಪ್ಪದೆ ಮಾಡಿ, ಅವ್ರ Padapooja ಮಾಡಿ ಕಾಲಿಗೆ ಬೀಳ್ರಿ, ಭಾಳ ಒಳ್ಳೇದಾಗುತ್ತೆ. ಮದುವೆ ಆಗದೆ ಇರೋ ಹೆಣ್ಮಕ್ಳು ಈ ಪೂಜೆನ ವ್ರತನ ಮಾಡಿದ್ರೆ ಒಳ್ಳೆ ಗಂಡ ಸಿಗ್ತಾನೆ ಅಂತಲೂ ಪ್ರತೀತಿ ಇದೆ, ಪುರಾಣಗಳೆಲ್ಲ ಹೇಳೈತೆ.
ನೋಡಿದ್ರ ನೀವು ನಿಮ್ಮ ಮನೇಲಿ ನಿಮ್ಮ ಯಜಮಾನ್ರು Padapooja ಮಾಡ್ಬಿಟ್ಟು ಅವ್ರ ಆಶೀರ್ವಾದ ಪಡ್ಕೊಂಡ್ರೆ ನೀವು, ಹಾಗಾದ್ರೆ ಒಳ್ಳೇದು. ಕತೆ ಕೇಳಿದ್ರ ಚೆನ್ನಾಗಿತ್ತ? ಹಾಗಾದ್ರೆ Malnad maga YouTube channel ಯಾರ್ಯಾರನ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಮರಿಬೇಡ್ರಪ್ಪ. ಪುಟ್ರಂಗಜ್ಜಿ ಇಷ್ಟು ದೂರ ಬಂದ್ಬಿಟ್ಟು ಭೀಮನ ಅಮಾವಾಸ್ಯೆ ಕತೆ ಹೇಳಿದ್ದಾರೆ, ಅದಕ್ಕಾದ್ರೂ ಸಬ್ಸ್ಕ್ರೈಬ್ ಮಾಡ್ಲೇಬೇಕು ನೀವು. ಮಾಡ್ತೀರಾ ಅಂತ ನಂಬಿದ್ದೀವಿ.